ಪಡುಬಿದ್ರಿ ಖಡ್ಗೇಶ್ವರಿ ಬ್ರಹ್ಮಸ್ಥಾನದಲ್ಲಿ ಇಪ್ಪತ್ತೈದನೇ ದಿನದ ಸೇವೆ, ಪಲಿಮಾರು ಮೂಲದ ಭಕ್ತರಿಂದ ಈ ದಿನದ ಡಕ್ಕೆ ಬಲಿ. ಇತಿಹಾಸ ಪ್ರಸಿದ್ಧ ಎರಡು ವರ್ಷಕ್ಕೊಮ್ಮೆ ಪಡುಬಿದ್ರಿಯ ಖಡ್ಗೇಶ್ವರಿ ಬ್ರಹ್ಮಸ್ಥಾನದಲ್ಲಿ ನಡೆಯುವ ಡಕ್ಕೆ ಬಲಿ ಸೇವೆ ಪಲಿಮಾರು ಮೂಲದ ಭಕ್ತರು ನೀಡುತ್ತಿದ್ದು, ಈ ವರ್ಷದ ಇಪ್ಪತ್ತೈದನೇ ಸೇವೆಯ ಪೂರ್ವಭಾವಿಯಾಗಿ ಕಲ್ಯಾಣ ಮಂಟಪದಿಂದ ಹೊರೆಕಾಣಿಕೆ ಬಹಳ ವಿಜೃಂಭಣೆಯಿಂದ ನಡೆಯಿತು. ಈ ಬಗ್ಗೆ ಟ್ರಸ್ಟಿನ ಪ್ರಧಾನ ಕಾರ್ಯದರ್ಶಿ ವೈ ಎನ್ ರಾಮಚಂದ್ರರಾವ್ ಮಾತನಾಡಿ, ಈ ವರ್ಷ ನಲವತ್ತ ನಾಲ್ಕು ಡಕ್ಕೆಬಲಿ ಸೇವೆ ನಡೆಯಲಿದ್ದು, ಈ ದಿನ ಇಪ್ಪತ್ತೈದನೇ ಸೇವೆಯಾಗಿದೆ. ಇಷ್ಟರಲ್ಲೇ ಐದು ಡಕ್ಕೆಬಲಿ ಸೇವಾಕರ್ತರು ಸಾರ್ವಜನಿಕ ಅನ್ನ ಸಂತರ್ಪಣೆಯನ್ನು ಗ್ರಾಮ ದೇಗುಲ ಮಹಾಲಿಂಗೇಶ್ವರ ದೇವಸ್ಥಾನದ ವಠಾರದಲ್ಲಿ ವಿತರಿಸಲಾಗಿದ್ದು, ಪ್ರತಿ ಸಾರ್ವಜನಿಕ ಅನ್ನ ಸಂತರ್ಪಣೆಯಲ್ಲೂ ಹತ್ತು ಸಾವಿರಕ್ಕೂ ಅಧಿಕ ಮಂದಿ ಭಕ್ತಾದಿಗಳು ಪ್ರಸಾದ ರೂಪದಲ್ಲಿ ಅನ್ನ ಪ್ರಸಾದ ಸೇವಿಸಿದ್ದಾರೆ. ಉಳಿದಂತೆ ಇನ್ನು ಐದು ಮಂದಿ ಸೇವಾಕರ್ತರು ಸಾರ್ವಜನಿಕ ಅನ್ನ ಸಂತರ್ಪಣೆ ನೀಡಲಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಪಾಲ್ಗೊಂಡು ತಾಯಿ ಖಡ್ಗೇಶ್ವರಿಯ ಕೃಪೆಗೆ ಪಾತ್ರರಾಗುವಂತೆ ಅವರು ವಿನಂತಿಸಿದ್ದಾರೆ.
ಪಡುಬಿದ್ರಿ ಬ್ರಹ್ಮಸ್ಥಾನದಲ್ಲಿ ಈ ವರ್ಷ ನಡೆಯುತ್ತಿರುವ ಢಕ್ಕೆಬಲಿ ಸೇವೆಗಳ ಪೈಕಿ ಈ ದಿನ ಇಪ್ಪತ್ತೈದನೇ ಸೇವೆ ಪಲಿಮಾರಿನ ಲೀಲಾಧರ್ ಭಟ್ ಮತ್ತು ಅವರ ಸಹೋದರರ ವತಿಯಿಂದ ನಡೆಯುತ್ತಿದೆ. ಈ ತನಕದ ಸೇವೆಗಳು ಬಹಳಷ್ಟು ವಿಜೃಂಭಣೆಯಿಂದ ಸನ್ನಿಧಾನದಲ್ಲಿ ಒಳ್ಳೆಯ ರೀತಿಯಲ್ಲಿ ನಡೀತಾ ಬರುತ್ತಿದೆ. ಮೊನ್ನೆ ಶನಿವಾರ ಸಾರ್ವಜನಿಕ ಅನ್ನ ಸಂತರ್ಪಣೆಗೆ ಹತ್ತು ಸಾವಿರಕ್ಕೂ ಹೆಚ್ಚು ಜನರು ಭಕ್ತಾದಿಗಳು ಬಂದು ಪ್ರಸಾದ ಸ್ವೀಕರಿಸಿ ಹೋಗಿರುತ್ತಾರೆ. ರಾತ್ರಿ ಕೂಡ ಅದಕ್ಕಿಂತ ಎರಡು ಪಾಲು ಜನ ಬಂದು ಇಲ್ಲಿ ಪ್ರಸಾದ ಸ್ವೀಕರಿಸಿರುತ್ತಾರೆ. ಆದಿತ್ಯವಾರ ನಡೆದ ಢಕ್ಕೆಬಲಿ ಸೇವೆಯಲ್ಲಿ ಕೂಡ ಮಧ್ಯಾಹ್ನ ಸಾರ್ವಜನಿಕ ಅನ್ನ ಸಂತರ್ಪಣೆ ವ್ಯವಸ್ಥೆ ಇತ್ತು. ಆ ದಿನ ಕೂಡ ಹತ್ತು ಸಾವಿರಕ್ಕೂ ಹೆಚ್ಚು ಜನರು ಬಂದು ಪ್ರಸಾದ ಸ್ವೀಕಾರ ಮಾಡಿರುತ್ತಾರೆ. ಈ ತನಕ ಐದು ಢಕ್ಕೆಬಲಿ ಸೇವೆಗಳಲ್ಲಿ ಸಾರ್ವಜನಿಕ ಅನ್ನ ಸಂತರ್ಪಣೆ ನಡೆದಿತ್ತು. ಇನ್ನು ಉಳಿದ ಢಕ್ಕೆಬಲಿಗಳ ಪೈಕಿ ಇನ್ನೂ ಐದು ಸಾರ್ವಜನಿಕ ಅನ್ನ ಸಂತರ್ಪಣೆಗಳು ಪಡುಬಿದ್ರಿ ಮಹಾಲಿಂಗೇಶ್ವರ ಮಹಾದೇವ ದೇವರ ಸನ್ನಿಧಾನದ ಅಲ್ಲೇ ಹಾಕಿದ ಚಪ್ಪರದಲ್ಲಿ ನಡೆಯಲಿದೆ. ಭಕ್ತಾದಿಗಳು ಈ ಸಲ ಊ- ಊರಿನಿಂದ, ಹೊರ ಊರಿನಿಂದ, ವಿದೇಶಗಳಿಂದ ಎಲ್ಲ ಬಂದು ಸನ್ನಿಧಾನದಲ್ಲಿ ಪ್ರಾರ್ಥನೆ ಮಾಡಿ ಪ್ರಸಾದ ಸ್ವೀಕರಿಸಿ ಕೊಂಡು ಹೋಗಿರುತ್ತಾರೆ. ಒಳ್ಳೆಯ ರೀತಿಯಲ್ಲಿ ನಡೆಯುತ್ತಾ ಇದೆ. ಈ ತನಕ ಬಾರದಿದ್ದವರು ಇನ್ನೂ ಸ್ವಲ್ಪ ದಿವಸಗಳ ಕಾಲ ನಡೆಯಲಿದೆ. ಮಾರ್ಚ್ ಹನ್ನೆರಡರವರೆಗೆ ಢಕ್ಕೆಬಲಿ ಸೇವೆಗಳು ನಡೆಯಲಿದೆ. ಅದರ ನಂತರ ಎರಡು ವರ್ಷ ಬಿಟ್ಟೇ ಢಕ್ಕೆಬಲಿ ಸೇವೆಗಳು ನಡೆಯುವುದು. ಸನ್ನಿಧಾನಕ್ಕೆ ಬಾರದ ಭಕ್ತಾದಿಗಳು ಇದ್ದರೆ ಇನ್ನೂ ನಡೆಯುವ ಢಕ್ಕೆಬಲಿ ಸೇವೆಗಳಲ್ಲಿ ಬಂದು ದೇವರ ದರ್ಶನ ಮಾಡಿ ಪ್ರಸಾದ ಸ್ವೀಕರಿಸಿ ಹೋಗಬೇಕೆಂದು ನಾನು ವಿನಂತಿ ಮಾಡುತ್ತೇನೆ.